C M Siddaramaiah ಇವತ್ತು ಹೈಟೆಕ್ ಬಸ್ನಲ್ಲಿ ಭರ್ಜರಿ ರೋಡ್ ಶೋ ನಡೆಸ್ತಾರೆ. ಚಿಕ್ಕಬಳ್ಳಾಪುರ ಲೋಕಸಭಾ ವ್ಯಾಪ್ತಿಯಲ್ಲಿ ಭರ್ಜರಿ ರೋಡ್ ಶೋ ನಡೆಸ್ತಾ ಇದ್ದಾರೆ. ಅದಕ್ಕೆಲ್ಲ ರೀತಿಯಾದಂಥ ಸಿದ್ಧತೆ ಮಾಡ್ಕೊಳ್ಳಲಾಗಿದೆ. ನಾನು ನಿಮಗೆ ತೋರಿಸ್ತೀನಿ. ಇದೇ ಹೈಟೆಕ್ ಬಸ್, ವಿಶೇಷ ಬಸ್ನ ವ್ಯವಸ್ಥೆ ಮಾಡಲಾಗಿದೆ. ಇದೇ ಬಸ್ನಲ್ಲಿ ನಿಂತು ಚಿಕ್ಕಬಳ್ಳಾಪುರ ಲೋಕಸಭಾ ವ್ಯಾಪ್ತಿಯಲ್ಲಿ ಸುಮಾರು ನಾಲ್ಕೈದು ಕಡೆ ಈ ಬಸ್ನಲ್ಲೇ ನಿಂತು ರೋಡ್ ಶೋನ ನಡೆಸ್ತಾರೆ. ಇದಕ್ಕಾಗಿ ಒಂದು ವಿಶೇಷ ಬಸ್ಸನ್ನು ಕೂಡ ವ್ಯವಸ್ಥೆ ಮಾಡಲಾಗಿದೆ. ನಾನೀಗ ಆ ಬಸ್ ಬಸ್ ಒಳಗೆ ಏನೇನಿದೆ ಅನ್ನೋದನ್ನು ತೋರಿಸ್ತೀನಿ. ಈ ಹಿಂದೆ ಕೂಡ ಚುನಾವಣಾ ಸಮಯದಲ್ಲಿ ಇದೇ ತರ ಬಸ್ನಲ್ಲಿ ರೋಡ್ ಶೋವನ್ನು ನಡೆಸಿದ್ರು. ನೋಡ್ತಾ ಇರ್ಬೋದು, ಇದು ಇದು ಸಿ ಎಂ siddaramaiah ನಡೆಸುವಂತಹ ವಿಶೇಷ ಬಸ್ನಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ರೋಡ್ ಶೋ ನಡೆಸ್ತಾ ಇರೋದು. ಇಲ್ಲಿ ನಿಂತು ಸಿ ಎಂ siddaramaiah ಭಾಷಣವನ್ನ ಮಾಡ್ತಾರೆ. ಇಲ್ಲಿ ಇದು ಒಂಥರ ಲಿಫ್ಟ್ ವ್ಯವಸ್ಥೆ ಮಾಡಲಾಗಿದೆ ಬಸ್ ಒಳಗಡೆನೆ. ಸುಮಾರು ನಾಲ್ಕೈದು ಜನ ಈ ಈ ಜಾಗದಲ್ಲಿ ನಿಂತು ಅಂದ್ರೆ ಜನಮಿಡಿತ ಸಾರ್ವಜನಿಕ ಸ್ಥಳಗಳಲ್ಲಿ ಭಾಷಣವನ್ನ ಮಾಡ್ಬೋದು. ಅದಕ್ಕೆ ಬೇಕಾದಂತ ಎಲ್ಲ ರೀತಿಯಾದಂಥ ವ್ಯವಸ್ಥೆ ಮಾಡಲಾಗಿದೆ. ಇನ್ನು ಒಳಗಡೆ ಆರು ಸೀಟರ್ ಇದೆ, ಹಾಗೆ ಒಂದು ಕಾಟೇಜ್ ಕೂಡ ಇರುವಂತದ್ದು. ಇದೇ ಬಸ್ನಲ್ಲಿ ಕೂಡ ಇದೇ ಬಸ್ನಲ್ಲಿ ಕೂಡ ಒಂದು ಬೆಡ್ರೂಮ್ ಕೂಡ ಇರುವಂತದ್ದು, ಅಂದ್ರೆ ಕಾಟೇಜ್ ಕೂಡ ಇದೆ, ಹಾಗೆ ಇಲ್ಲೇ ವಾಶ್ರೂಮ್ ಕೂಡ ಇರುವಂತದ್ದು. ಪ್ರಮುಖವಾಗಿ ಇಡೀ ರಾಜ್ಯವನ್ನ ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಪ್ರಚಾರ ಮಾಡುವಂತ ಸಂದರ್ಭದಲ್ಲಿ ಆ ಈ ಬಸ್ನಲ್ಲೇ ಸಂಚರಿಸಬೇಕು ಅಂತ ಎಲ್ಲ ರೀತಿಯಾದಂತ ಸಿದ್ಧತೆಗಳನ್ನ ಇಲ್ಲಿ ಮಾಡ್ಕೊಂಡಿರುವಂತದ್ದು. ಅದಕ್ಕೆ ಬೇಕಾಗಿ ಅದಕ್ಕಾಗಿಯೇ ವಿಶೇಷವಾಗಿ ಈ ರೀತಿಯಾದಂತ ಒಂದು ವಿಶೇಷ ಬಸ್ ಅನ್ನ ಸಿದ್ಧಪಡಿಸಲಾಗಿದೆ. ಈಗಾಗಲೇ ಚುನಾವಣೆಗೆ ಸಾಕಷ್ಟು ಕಡೆ ಹೋಗಿ ಬರ್ತಾ ಇದ್ದಾರೆ. ಇನ್ನುಳಿದಂತ ಕ್ಷೇತ್ರಗಳಿಗೂ ಕೂಡ ಇದೇ ಬಸ್ನಲ್ಲೇ ಸಂಚರಿಸಲಿಕ್ಕೆ ಈ ರೀತಿಯಾದಂಥ ವ್ಯವಸ್ಥೆಯನ್ನ ಕೂಡ ಮಾಡಲಾಗಿದೆ. ಕಳೆದ ಬಾರಿ ವಿಧಾನಸಭೆ ಚುನಾವಣೆಯಲ್ಲೂ ಕೂಡ ಆ ಇದೇ ಬಸ್ನಲ್ಲಿ ಕೂಡ ಈ ರೀತಿ ಹೈಟೆಕ್ ಬಸ್ನಲ್ಲಿ ಸಂಚರಿಸಿದ್ರು. ಈಗ ಈ ಬಸ್ನಲ್ಲೇ ಇವತ್ತು ಚಿಕ್ಕಬಳ್ಳಾಪುರ ಲೋಕಸಭಾ ವ್ಯಾಪ್ತಿಗೆ ತೆರಳುವ ತೆರಳೋದಕ್ಕೆ ಈ ಬಸ್ನಲ್ಲೇ ಬೆಂಗಳೂರಿನ ತಮ್ಮ ಕಾವೇರಿ ನಿವಾಸದಿಂದ ತೆರಳ್ತಾ ಇದ್ದಾರೆ. ಈಗಾಗಲೇ ಸಚಿವ ಸುಧಾಕರ್ ಅವರು ಕೂಡ ಸಿಎಂ ಜೊತೆ ಈ ರೋಡ್ ಶೋ ಮೂಲಕ ತೆರಳಕ್ಕೆ ಈಗ ಅವರು ಕೂಡ ಬಂದಿದ್ದಾರೆ. ಅವ್ರನ್ನು ಕೂಡ ಮಾತಾಡ್ಸೋಣ. ಸರ್ ನಮಸ್ತೆ. ನಿಮ್ಮ ಲೋಕಸಭಾ ವ್ಯಾಪ್ತಿಗೆ ಸಿಎಂ ಬರ್ತಾ ಇದ್ದಾರೆ, ಈ ವಿಶೇಷ ಬಸ್ ರೆಡಿ ಆಗಿರುವಂತದ್ದು.
ನೋಡಿ, ಈಗ ಈ ಬಸ್ಸು ಕಳೆದ ವಿಧಾನಸಭಾ ಚುನಾವಣೆಯಲ್ಲೇ ಸನ್ಮಾನ್ಯ ಮುಖ್ಯಮಂತ್ರಿಗಳು ಆ ಸಂದರ್ಭದಲ್ಲಿ ಕೋಲಾರ್ಗೆ ಸ್ಪರ್ಧೆ ಮಾಡಬೇಕು ಅಂತಂಥ ಸಂದರ್ಭದಲ್ಲಿ ಕೋಲಾರ ಕೋಲಾರ್ಗೆ ಇದೇ ಬಸ್ಸಲ್ಲಿ ಹೋಗಿದ್ದು. ಈಗ ಬಿಸಿಲು ಭಾಳಷ್ಟು ಇರೋದ್ರಿಂದ ಆಮೇಲೆ ಹತ್ತಿರದ ಜಾಗಗಳಿಗೆ ಬಸ್ಸಲ್ಲಿ ಸಂಚರಿಸೋದು ಸೂಕ್ತ ಅಂತಕ್ಕಂಥ ಕಾರಣದಿಂದ ಮತ್ತೆ ಇದನ್ನು ಬಳಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ.
ಓಕೆ, ನಿಮ್ಮ ಕ್ಷೇತ್ರದಲ್ಲಿ ಇದೇ ಬಸ್ಸಲ್ಲೇ ನಿಂತು ರೋಡ್ ಶೋ ಎಲ್ಲ ಮಾಡ್ತಾರೆ.
ನೋಡೋಣ, ಈಗ ಅಲ್ಲಿ ಬೇರೆ ವಾಹನನೂ ರೆಡಿ ಇದೆ. ಮುಖ್ಯಮಂತ್ರಿಗಳು ಏನು ಇಚ್ಛೆ ಪಡ್ತಾರೆ ಅದ್ರ ಮೇಲೆ ನಾವು ಅದನ್ನು ತೀರ್ಮಾನ ಮಾಡ್ತೇವೆ.
ಓಕೆ, ಹೇಗಿದೆ ಸರ್ ಕಾನ್ಸ್ಟಿಟ್ಯೂನ್ಸಿ?
ಖಂಡಿತ ಕಾಂಗ್ರೆಸ್ ಪಕ್ಷದ ನಮ್ಮ ರಕ್ಷಾರಾಮಯ್ಯನವರು ಗೆದ್ದೇ ಗೆಲ್ತಾರೆ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದಲ್ಲಿ, ಮತ್ತು ಕೋಲಾರಲ್ಲಿ ನಮ್ಮ ಕೆ ವಿ ಗೌತಮ್ ಅವರು ಗೆಲ್ತಾರೆ. ನಮ್ಮ ಏನು ಹತ್ತು ತಿಂಗಳ ಆಡಳಿತ ಏನಿದೆ ಅದು ಇವತ್ತು ಜನರಿಗೆ ಮುಟ್ಟಿದೆ. ಜನ ನಮಗೆ ಖಂಡಿತ ಪ್ರೋತ್ಸಾಹ ಮಾಡ್ತಾರೆ.
ಇದು ಈ ರೀತಿ ಹೈಟೆಕ್ ಬಸ್ನಲ್ಲಿ ಚಿಕ್ಕಬಳ್ಳಾಪುರಕ್ಕೆ ತೆರಳುವ ಮುನ್ನ ಸಚಿವ ಸುಧಾಕರ್ ಅವರು ನಮ್ಮ ಜೊತೆ ಮಾತಾಡಿದ್ರು. ನಾನು ಆಗ್ಲೇ ಹೇಳ್ತಾ ಇದ್ದೆ, ಇದೇ ಲಿಫ್ಟ್, ಈ ಲಿಫ್ಟಲ್ಲೇ ನಿಂತು ಸಾರ್ವಜನಿಕ ಸ್ಥಳಗಳಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಪ್ರಚಾರವನ್ನು ಮಾಡಲಿದ್ದಾರೆ. ಕ್ಯಾಮ್ರಾ ಪರ್ಸನ್ ಎನೋಸ್ ಜೊತೆ Sharath Kapnalli, Asianet Suvarna News, Bengaluru.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.